Welcome back, ಮತ್ತೆ ನಮ್ಮ ವಿಡಿಯೋಗೆ ಸ್ವಾಗತ. ಇವತ್ತು Shivaratri. ಸೊ ಇವತ್ತಿನ ದಿನ ಎಲ್ಲಾ ದೇವಸ್ಥಾನಗಳಲ್ಲೂ ಪೂಜೆ ಆಗ್ತಿರುತ್ತೆ. ಇವತ್ ನನ್ನ ಏರಿಯಾದಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ಪೂಜೆ ನಡೀತಾ ಇದೆ. ಸೊ ಇವತ್ತೊಂದು ಪ್ಲಾನ್ ಮಾಡಿದ್ದೀನಿ. ಅದೆಂತ ಅಂತ ಹೇಳಿದ್ರೆ, ಇಲ್ಲೆಲ್ಲಿ ಎಲ್ಲ ಪೂಜೆ ಆಗ್ತಿದ್ಯಲ್ಲ ಅವೆಲ್ಲ ದೇವಸ್ಥಾನಗಳಿಗೆ ಕೂಡ ಒಂದ್ ರೌಂಡ್ ಹೊಡ್ಕೊಂಡು ಎಲ್ಲಾ ದೇವರಿಗೂ ಕೂಡ ಕೈ ಮುಗ್ದು ಬರೋಣ ಅಂತ. ಸೊ ನನ್ನ ಜೊತೆ ಇವಾಗ ರಾಮ ಜಾಯಿನ್ ಆಗ್ತಾನೆ. ರಾಮನ ಗಾಡಿಲಿ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬರ್ಬೇಕು ಅಂತ ನಾನು ಪ್ಲಾನ್ ಮಾಡಿದ್ದೀನಿ. ಸೊ ನೀವು ಕೂಡ ನನ್ನ ಜೊತೆ ಈ ವಿಡಿಯೋದಲ್ಲಿ ಎಲ್ಲಾ ದೇವಸ್ಥಾನಗಳಿಗೂ ಬನ್ನಿ, ಎಲ್ಲಾ ದೇವರ ದರ್ಶನವನ್ನು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಜಸ್ಟ್ ಇವಾಗಷ್ಟೇ ನಾನು ದೀಪ ಇಟ್ಟಿದ್ದೀನಿ. ಸೊ ಈಗ ರಾಮ ಬರ್ತಾನೆ ಹತ್ತು ನಿಮಿಷದಲ್ಲಿ. ಆ ನಂತರ ನಾವು ದೇವಸ್ಥಾನಕ್ಕೆ ಎಲ್ಲ ಹೋಗ್ತೀವಿ. ಸೊ ನೀವು ಬನ್ನಿ, ದೇವಸ್ಥಾನದಲ್ಲಿ ದೇವರ ಆಶೀರ್ವಾದವನ್ನ ಪಡೀರಿ. ಬರ್ಬೇಕಿತ್ತು ರಾಮ, ಏನೋ ಸ್ವಲ್ಪ ಎಮರ್ಜೆನ್ಸಿ ಅಂತ ಹೇಳಿ ದೂರ ಹೋಗಿದ್ದಾನೆ. ಸೊ ಅವ್ನು ಬರೋಷ್ಟರಲ್ಲಿ ನಾನು ಇವಾಗ ಒಂದು ಸದ್ಯಕ್ಕೆ ಎರಡು ಟೆಂಪಲ್ಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದೀನಿ. ಸೊ ನಮ್ಮ ರೂಮ್ ಪಕ್ಕನೇ ಮುನೇಶ್ವರ ಟೆಂಪಲ್ ಇತ್ತಲ್ಲ, ಅವತ್ತು ನಾವು ಮಟನ್ ಊಟ ಎಲ್ಲ ಮಾಡಿದ್ವಿ ನೋಡಿ ಆ ದೇವಸ್ಥಾನದಲ್ಲಿ. ಸೊ ಆ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಇದೆ. ಫಸ್ಟ್ ಅಲ್ಲಿಗೆ ಹೋಗೋಣ, ಅಲ್ಲಿಂದ ನಾವು ಬೇರೆ ಟೆಂಪಲ್ಗೆ ಹೋಗೋಣ.
ಎಸ್, ಮುನೀಶ್ವರ ದೇವಸ್ಥಾನಕ್ಕೆ ಬಂದ್ವಿ, ದೇವರ ದರ್ಶನವನ್ನ ಪಡೆದುಕೊಂಡ್ವಿ. ಸೊ ಅಲ್ಲಿಂದ ಡೈರೆಕ್ಟ್ ಗಣಪತಿ ಟೆಂಪಲ್ಗೆ ಹೋಗಿ ಅಲ್ಲಿ ಸಾಯಿಬಾಬಾ ಮತ್ತು ಗಣಪತಿ ದೇವರದ್ದು ಆಶೀರ್ವಾದ ತಗೊಂಡು ಅಲ್ಲಿಂದ ಹನುಮಾನ್ ಟೆಂಪಲ್ಗೆ ಹೋಗಿ ಆಮೇಲೆ ಷಣ್ಮುಖ ಟೆಂಪಲ್ಗೆ ಹೋದ್ವಿ. ಬಟ್ ಅಲ್ಲಿ ಕ್ಲೋಸ್ ಆಗಿತ್ತು. ಯಾಕಂತ ಹೇಳಿದ್ರೆ ಈ ಪ್ಲೇಸಲ್ಲೇ Karaga ನಡೆಯೋದು. ಸೊ ಇಲ್ಲಿಂದ Karaga ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದು ಅಂದ್ರೆ ನೋಡಿ, ಇಲ್ಲಿ ನೋಡ್ತಿದ್ರಲ್ಲ ಈ ದೇವಸ್ಥಾನಕ್ಕೆ ಆ Karaga ಬಂದು ಇಲ್ಲಿ ಕೆಂಡ ಸೇವೆ ನಡೆಯುತ್ತೆ. ಸೊ ಅದನ್ನೆಲ್ಲ ಮುಂದೆ ನೀವು ನೋಡ್ತೀರಾ. ಇಲ್ಲಿ ಕಾಣ್ತಿದ್ದೀರಲ್ಲ, ಇದೇ ನಮ್ಮ ಏರಿಯಾದ ಮೈನ್ Shiva ಟೆಂಪಲ್ಲು. ಜೊತೆಗೆ ಪ್ರಸಾದ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ರು.
ರಾಮ ಸಿಕ್ಕಿದ್ದಾನೆ. ಸೊ ಎಂತ ಅಂತ ಹೇಳಿ ನಾವು ಸ್ವಲ್ಪ ಮ್ಯಾಚಿಂಗ್ ಮ್ಯಾಚಿಂಗ್ ಇದ್ದೇವ. ವಿಷಯ ಅಂತ ಅಂತ ಹೇಳಿದ್ರೆ Karaga ಅಂತ ಇಲ್ಲಿ ಇವಾಗ Karaga ನೋಡ್ಬೇಕು, ಸ್ವಲ್ಪ ಹೊತ್ತಾಗ್ಬೋದು. ಬಟ್ ಬನ್ನಿ, ಹೇಗೆ ರೆಡಿ ಆಗಿದೆ ಎಲ್ಲ ನೋಡುವ.
ನೋಡಿ, ಈ ತರ ಪಟಾಕಿ ಬಿಟ್ರೆ ಇದೊಂದು ಸಿಗ್ನಲ್ಲು, ಇಲ್ಲಿ Karaga ಶುರುವಾಯ್ತು ಅಂತ. ಸೊ ಜನರಿಗೆಲ್ರಿಗೂ ಗೊತ್ತಾಗತ್ತೆ ನೋಡಿ Karaga ಹೇಗಿರುತ್ತೆ ಅಂತ.
ನನ್ನ ಜೀವನದಲ್ಲಿ ಮೊದಲನೇ ಬಾರಿಗೆ Karaga ನೋಡ್ತಿರೋದು. ಸೊ ಇಷ್ಟೊಂದು ಹತ್ರದಲ್ಲಿ ಬೆಂಗಳೂರಿನಲ್ಲಿ ಇಷ್ಟು ಬೇಗ Karaga ನೋಡ್ತೀನಿ ಅಂತ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂತ ಹೇಳಿದರೆ ಅದಕ್ಕೆಲ್ಲ ಟೈಮ್ ಕೂಡಿ ಬರ್ತಿರ್ಲಿಲ್ಲ. ಬಟ್ ನಾನು ಯಾವಾಗ ರೂಮ್ ಮಾಡಿದ್ನೋ ಎಲ್ಲದಕ್ಕೂ ಟೈಮ್ ಕೂಡಿ ಬರ್ತಾ ಇದೆ. ಸೊ ರಾಮ್ ಆಗಿರ್ಬೋದು ಆ್ಯಂಡ್ ನಮ್ಮ ಆ ಏರಿಯಾದ ಅಣ್ಣನವರಾಗಿರ್ಬೋದು, ಎಲ್ಲರ ಸಪೋರ್ಟಿಂದ ತುಂಬ ಹತ್ರದಲ್ಲಿ Karaga ನೋಡಿದೆ. ಸೊ ನೀವು ಕೂಡ ಕರಗವನ್ನು ಕಣ್ತುಂಬ್ಕೊಳ್ಳಿ. ಸೊ ಹೀಗೆ ಹೊರಡೋ ಹೂವಿನ Karaga ಸೀದಾ Shiva ಟೆಂಪಲ್ಗೆ ಹೋಗಿ ಅಲ್ಲಿ ಕೆಂಡ ಸೇವೆ ಮಾಡಿಕೊಂಡು ಅಲ್ಲಿಂದ ಊರು ಊರು ಸುತ್ತಕೊಂಡು ಎಲ್ಲ ಮನೆ ಮನೆಗೂ ದರ್ಶನ ಕೊಡ್ತಾ ಬರುತ್ತೆ. ನಾನು ಒಂದು ಹನ್ನೆರಡು ಗಂಟೆ ತನಕ ಅಲ್ಲೇ ಇದ್ದೆ. ಪ್ರಸಾದ ಎಲ್ಲ ತಿಂದ್ಕೊಂಡೆ. ನೋಡಿ ಪ್ರಸಾದ ಹೇಗಿದೆ ಅಂತ. ಪ್ರಸಾದ ತಿನ್ಕೊಂಡು ಮನೆಗೆ ಹೋಗಿ ಮಲ್ಕೊಂಡು ಐದು ಗಂಟೆಗೆ ಎದ್ದೇಳ್ಬೇಕಾದ್ರೆ ನಮ್ಮನೆ ಮುಂದೆ Karaga ಬಂದ್ಬಿಡ್ತು. ನೋಡಿ Karaga ಹೇಗಿದೆ ಅಂತ ನಮ್ಮನೆ ಮುಂದೆ.
ಅಂತೂ ಇಂತೂ ಕರಗನ ಫಸ್ಟ್ ಟೈಮ್ ಕಣ್ ತುಂಬ ನೋಡ್ಕೊಂಡೆ. ಸೊ ಇನ್ ಮುಂದೆ ನೋಡ್ತೀನಿ ಇಲ್ವಾ ಗೊತ್ತಿಲ್ಲ, ಬಟ್ ಈ ಸರ್ತಿ ಅಂತೂ ಸಖತ್ತಾಗಿತ್ತು, ಚೆನ್ನಾಗಿ ನೋಡಿದೆ. ಸೊ ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.